ಅದರಿಂದ ನಮ್ಮ ಬೆಂಬಲ, ಮಾದಿಗರ ಬೆಂಬಲ ಸದಾ ಅಲೆಮಾರಿಗಳ ಮೇಲೆ ಇರುತ್ತೆ. ಅವರ ಹಿತವನ್ನ ಕಾಯುವಂತ ಕೆಲಸವನ್ನ ನಾವು ಮಾದಿಗರು ತಾಯಿ ಕರುಳಿನ ಹೃದಯವನ್ನು ಇಟ್ಕೊಂಡಿರ್ತಕ್ಕಂಥವ್ರು. ನಾವು ಉಪವಾಸ ಇದ್ರೂ ಪರವಾಗಿಲ್ಲ. ಮತ್ತು ಸದಾಶಿವರವ್ರನ್ನ ಇವರಿಬ್ಬರಿಗೂ ಕೂಡ ಈ ಸಭೆಯಲ್ಲಿ ನಾನು ಕೃತಜ್ಞತೆಯನ್ನ, ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಸಂಘ ಯಾವ ರೀತಿ ಇದೆಯೋ ಆ ಒಂದು ಮಾದರಿಯಲ್ಲಿ ರಾಜ್ಯಾದ್ಯಂತ ನಮ್ಮ ಸಮುದಾಯವನ್ನ ಸಂಘಟಿಸಿ ಸದಸ್ಯರನ್ನಾಗಿ ಮಾಡೋದ್ರ ಮೂಲಕ ಒಂದೆಡೆಗೆ ಎಲ್ಲ ಕಡೆಗೆ ತರಬೇಕು ಅಂತೇಳಿ ಸತತವಾದಂತ ಪ್ರಯತ್ನವನ್ನ ಶ್ರೀ ಕೆ ಎಚ್ ಮುನಿಯಪ್ಪನವ್ರು ಮಾಡ್ತಾ ಇದ್ದಾರೆ. ಒಂದು ಹತ್ತು ವರ್ಷದ ಹಿಂದೇನು ನಾವೆಲ್ಲ ಸೇರಿ ಈ ಒಂದು ಕರ್ನಾಟಕ ಮಾದರ ಮಹಾಸಭಾವನ್ನ ಸ್ಥಾಪನೆ ಮಾಡಿ ಅದನ್ನ ರಿಜಿಸ್ಟ್ರೇಷನ್ ಮಾಡಿಸಿದ್ವಿ. ಅದು ಹಾಗೆ ಸ್ಥಗಿತಗೊಂಡಿತ್ತು. ಈಗ ಅದಕ್ಕೆ ಹೆಚ್ಚು ಚಾಲನೆಯನ್ನು ನೀಡಿ ಈಗಾಗಲೇ ಇಲ್ಲೇ ಎದುರುಗಡೆಗೆ ಕರ್ನಾಟಕ ಚಲನಚಿತ್ರ ನಿರ್ಮಾಪಕರ ಸಂಘದ ಒಂದು ಕಟ್ಟಡದಲ್ಲಿ ಸುಮಾರು ಒಂದು ಐದು ಸಾವಿರ ಚದರಡಿಯಷ್ಟು ಜಾಗವನ್ನ ಬಾಡಿಗೆಯನ್ನ ಪಡೆದಿದ್ದಾರೆ. ಅಲ್ಲಿ ಪಡೆದು ಇವತ್ತು ಕಚೇರಿಯನ್ನು ಕೂಡ ವ್ಯವಸ್ಥಿತವಾಗಿ ನಡೆಸಬೇಕು ಅಂತಕ್ಕಂಥ ಸಿದ್ಧತೆಯಲ್ಲಿ ಮುನಿಯಪ್ಪನವರು ಇದ್ದಾರೆ. ಈಗ ಇದ್ರ ಮಧ್ಯದಲ್ಲಿ ಏನು ಕಳೆದ ಮೂವತ್ತು ಮೂವತ್ತೈದು ವರ್ಷಗಳಿಂದ ನಾವು ಏನು ಹೋರಾಟ ಮಾಡ್ಕೊಂಡ್ ಬಂದಿದ್ವಿ, ಆ ಹೋರಾಟದ ಫಲ ಇವತ್ತು ನಮಗೆ ಲಭಿಸಿದೆ. ನಮ್ಮ ಮುಖ್ಯಮಂತ್ರಿ, ಸಾಮಾಜಿಕ ನ್ಯಾಯದ ಅಧಿಕಾರರಾದಂಥ ಶ್ರೀ ಸಿದ್ದರಾಮಯ್ಯನವರು, ಸಿದ್ದರಾಮಯ್ಯನವರಿಗೆ ಅದೃಷ್ಟ ಬಂತು. ಯಾರಿಗೂ ಯಾವ ಮುಖ್ಯಮಂತ್ರಿಗಳು ಕೂಡ ಅದೃಷ್ಟ ಇರಲಿಲ್ಲ. ಇದನ್ನ ಜಾರಿ ತರುವಂತ ಅಧಿಕಾರ ಯಾರಿಗೂ ಸಿಗಲಿಲ್ಲ. ನಮ್ಮ ಅದೃಷ್ಟ ಎಂಬಂತೆ ಕಳೆದ ವರ್ಷ ಆಗಸ್ಟ್ ಒಂದನೇ ತಾರೀಕು ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿಯನ್ನ ಜಾರಿಗೆ ತರುವಂತ ಒಂದು ಅಧಿಕಾರ ರಾಜ್ಯ ಸರ್ಕಾರಕ್ಕಿದೆ ಎಂಬತಕ್ಕಂಥ ಆಜ್ಞೆ ಬಂದ ನಂತರ ತಕ್ಷಣವೇ ನಮ್ಮ ಮುಖ್ಯಮಂತ್ರಿಗಳು ನಾವು ಇದನ್ನ ಜಾರಿಗೆ ತರ್ತೀವಿ, ಇದ್ದಂತ ಅಡೆತಡೆಗಳೆಲ್ಲ ನಿವಾರಣೆ ಆಗಿದೆ, ನಾವು ಮಾಡಬೇಕು. ನಾವು ಚುನಾವಣೆ ಪ್ರಣಾಳಿಕೆಯಲ್ಲೂ ಕೂಡ ನಾವು ಹೇಳಿದ್ವಿ, ನಾವು ಅಧಿಕಾರಕ್ಕೆ ಬಂದ್ರೆ ನಾವು ಇದನ್ನ ಜಾರಿ ತರ್ತೀವಿ ಅಂತಕ್ಕಂಥದ್ದು ಹೇಳಿದ್ವಿ. ನಾವು ಬರೀ ರೆಕಮೆಂಡ್ ಮಾತ್ರ ಮಾಡಿದ್ವಿ, ಜಾರಿ ತರುವ ಅಧಿಕಾರ ನಮಗಿರ್ಲಿಲ್ಲ. ಇವತ್ತು ಸುಪ್ರೀಂ ಕೋರ್ಟ್ ನಮಗೆ ಆ ಒಂದು ಅವಕಾಶವನ್ನ ಕಲ್ಪಿಸಿಕೊಟ್ಟಿದೆ ಅಂತಂದು ಹೇಳಿದ್ರು. ಅದ ಅದ ಅದ್ರ ಜೊತೆಗೆ ಏನು ನಾನಾ ರೀತಿಯ ನಮ್ಮಲ್ಲಿ ಅಷ್ಟು ಸುಲಭ ಇಲ್ಲ. ಈ ಕರ್ನಾಟಕದಲ್ಲಿ ಈ ಜಾತಿ ವ್ಯವಸ್ಥೆ ನೂರ ಒಂದು ಜಾತಿಯಲ್ಲಿ ಎಲ್ಲ ಪ್ರಬಲರು, ನಾವು ಒಬ್ಬರೇ ದುರ್ಬಲರು, ಎಲ್ಲದರಲ್ಲೂ ದುರ್ಬಲರು ನಾವು. ಇನ್ನುಳಿದವರೆಲ್ಲರೂ ಕೂಡ ಬಹಳ ಆ ಹಣವಂತರು, ಶಿಕ್ಷಣದಲ್ಲೇ ಶಿಕ್ಷಣವನ್ನು ಹೆಚ್ಚು ಪಡೆದಂಥವ್ರು, ಅವ್ರವ್ರು ಕಷ್ಟಪಟ್ಟು ಏನೋ ಮಾಡ್ಕೊಂಡಾರೆ. ಅದ್ರ ಬಗ್ಗೆ ನಮ್ದೇನು ಅಸೂಯೆ ಇಲ್ಲ, ನಮಗೆ ಹೆಮ್ಮೆ ಅನಿಸುತ್ತೆ. ಅವರು ಕೂಡ ಶೆಡ್ಯೂಲ್ ಕಾಸ್ಟು ಬಹಳ ಚೆನ್ನಾಗಿ ಬೆಳೆದಿದ್ದಾರೆ ಅಂತಂದು ಹೇಳ್ಬಿಟ್ಟು. ಆದ್ರೆ ಅವರ ಬೆಳವಣಿಗೆನೇ ಬೇರೆ, ನಮ್ಮ ಬೆಳ ಬೆಳವಣಿಗೆನೇ ಬೇರೆ. ಅವರೆಲ್ಲ ಸಿಟಿ ಆಶ್ರಯಿತ, ಮಹಾರಾಜರ ಆಶ್ರಯಿತ, ಆಮೇಲೆ ಒಬ್ಬ ನಾಯಕನ ಒಂದು ಘೋಷಣೆಗಳೇನಿದ್ವಲ್ಲ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಘೋಷಣೆ, ಶಿಕ್ಷಣ, ಸಂಘಟನೆ, ಹೋರಾಟ. ಶಿಕ್ಷಣವನ್ನ ಅವ್ರು ಬಹಳ ಚೆನ್ನಾಗಿ ಪಡೆದ್ರು. ನಮ್ಮವರು ಸಂಘಟಿತರಾಗ್ಲಿಲ್ಲ ಇಲ್ಲ, ಬರೀ ಹೋರಾಟ ಹೋರಾಟ ಅಂತಂದೇಳಿ ಹೋರಾಟದಲ್ಲಿ ಬಹಳ ಜನ ತೊಡಗಿಕೊಂಡ್ರು. ಇನ್ನುಳಿದೆಲ್ಲ ನಮ್ಮ ಸಮುದಾಯ ಬೀದಿಯಲ್ಲಿ ಕಸ ಗುಡಿಸ್ತಕ್ಕಂಥದ್ದು, ಬೀದಿಯಲ್ಲಿ ಹಳೆ ಚಪ್ಪಲಿಯನ್ನು ಹೊಲಿತಕ್ಕಂಥದ್ದು, ಇನ್ನು ಹಳ್ಳಿಗಾಡಿನಲ್ಲಿ ಈ ಬೇರೆ ಸಮುದಾಯದವರ ಮನೆಗಳಲ್ಲಿ ಜೀತ ಅಥವಾ ಕೃಷಿ ಕಾರ್ಮಿಕರಾಗಿ ಕಾಯಕವನ್ನ ಮಾಡ್ಕೊಂಬಂದಿದ್ದಾರೆ. ಇನ್ನು ನಗರ ಪ್ರದೇಶದಲ್ಲಿ ಕೂಲಿ ನಾಲಿ, ಗಾರಿ ಕೆಲಸ, ಹಮಾಲಿ ಕೆಲಸ ಇಂಥವನ್ನೆಲ್ಲ ಮಾಡ್ಕೊಂಡ್ ಬಂದಿದ್ದಾರೆ. ಇನ್ನೆಲ್ಲ ಬಹಳಷ್ಟು ಜನ ಜಮೀನು ಅದೆಲ್ಲ ಕೊಟ್ಟರು, ನಮಗೆ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ. ಆದ್ರೆ ಕಿತ್ತು ತಿನ್ನೋ ಬಡತನ, ಅನಕ್ಷರಸ್ಥೆ, ಮಾ ಭೂಮಾಲೀಕರಾಗಿರ್ಬೇಕು ಅನ್ನೋ ಒಂದು ಸ್ವಾಭಿಮಾನ ಅದ ಕೊರತೆಯಿಂದ ಬಹಳಷ್ಟು ಜನ ಭೂಮಿಯನ್ನ ಮಾರಾಟ ಮಾಡ್ಕೊಂತ ಬಂದ್ರು. ಈ ದಾಸ್ಯದಕ್ಕೆ ಜಾಸ್ತಿ ನಮ್ಮವರು ಇದಾಗೋದು. ನಮ್ಮಲ್ಲಿ ಅದೇ ಎಜುಕೇಶನ್ ಸಿಗ್ಲಿಲ್ಲ ಅಲ್ಲ, ಸರಿಯಾದ ಎಜುಕೇಶನ್ ಸಿಗದೇ ಇದ್ದಿದ್ರಿಂದ ಅನಕ್ಷರಸ್ಥರಾಗಿ ಅವರು ಇರಬೇಕಾದಂತ ಭೂಮಿ, ಮನೆ ಇವೆಲ್ಲವನ್ನು ಕೂಡ ಪಡೆಯುವಲ್ಲಿ ಮತ್ತು ನಮ್ಮ ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡುವಲ್ಲಿ ಸ್ವಲ್ಪ ನಮ್ಮ ಹಿರಿಯರು ಹಳ್ಳಿಗಾಡಿನಲ್ಲಿ ಅಲ್ಲೆಲ್ಲ ಒಂದ್ ಸ್ವಲ್ಪ ಹಿಂದಾಗಿ ಹಿಂದುಳಿದ್ರು. ಇನ್ನೂ ಕೂಡ ಅದೇ ರೀತಿ ಇದೆ. ನಾವು ನೂರ ಒಂದು ಜಾತಿಯಲ್ಲಿ ಅತ್ಯಂತ ಹಿಂದುಳಿದವರು ಅಂದ್ರೆ ನಾವು ಮತ್ತು ಅಲೆಮಾರಿಗಳು. ಅಲೆಮಾರಿಗಳನ್ನು ಕೂಡ ಇವತ್ತು ಈ ಒಳ ಮೀಸಲಾತಿಯಿಂದ ದೂರ ಇಟ್ಟು ಒಂದು ಬೇರೆ ಒಂದು ಗುಂಪಿನವ್ರ ಜೊತೆಗೆ ಹಾಕಿಬಿಟ್ಟಿದ್ದಾರೆ. ಅದು ಕೂಡ ನಮಗೆ ಬೇಸರ ಇದೆ. ಅದನ್ನು ಸರ್ಕಾರಕ್ಕೆ ನಾವು ಹೇಳಿದ್ದೀವಿ, ಇದು ಮಾಡಿದ್ದು ಸರಿಯಲ್ಲ ಅಂತಕ್ಕಂಥ ಮಾತನ್ನು ಕೂಡ ನಾನು ಪತ್ರಿಕೆಯಲ್ಲೂ ಕೂಡ ಹೇಳಿದ್ದೇನೆ, ಮುಖ್ಯಮಂತ್ರಿಗಳ ಜೊತೆಗೂ ಕೂಡ ನಾನು ಹೇಳಿದ್ದೇನೆ. ಆದ್ರೆ ಇಲ್ಲಿ ಬಲಿಷ್ಠವಾದಂತ ರಾಜಕಾರಣಿಗಳು ಇರೋದ್ರಿಂದ ಈ ರೀತಿಯಾದಂತ ಹಂಚಿಕೆ ಆಯ್ತು ಅವ್ರನ್ನ ಬಿಟ್ಟು. ಆದ್ರೂ ಕೂಡ ನಮಗೆ ಸಮಾಧಾನ ಇಲ್ಲ. ಬಹಳಷ್ಟು ಜನ ನನ್ನ ಬಗ್ಗೆ ಅದ್ರ ಬಗ್ಗೆ ವಾಟ್ಸಪ್ನಲ್ಲಿ ವೇಸ್ಟ್ ಮಾಡಿ ಮಾದಿಗರು ಈ ಥರದೆಲ್ಲ ಟೀಕೆ ಮಾಡ್ತಾ ಇರ್ತಾರೆ. ಏನು ಇವ್ರನ್ನೆಲ್ಲ ಬಳಸ್ಕೊಂಡ್ಬಿಟ್ಟು ಬೀದಿ ಪಾಲ್ ಮಾಡಿ ಹೋಗ್ಬಿಟ್ರು ಮಾದ್ರು ಮಾದ್ರು ಲೀಡ್ರು, ನನ್ನ ಹೆಸರನ್ನು ಕೂಡ ಪ್ರಸ್ತಾಪ ಮಾಡ್ತಾರೆ. ಅವ್ರನ್ನ ಬೀದಿ ಪಾಲ್ ಮಾಡಿಲ್ಲ, ಬಿಟ್ಟಿಲ್ಲ. ಇಲ್ಲಿ ಇದಾರೆ ಚೌಡಿ ಲೋಕೇಶ್ ಎಲ್ಲ ಬಂದಾರ.
ಅವರು ಇದ್ದಾರೆ, ಶಾಂತರಾಜ್ ಇದ್ದಾರೆ, ಲೋಹಿತ್ ಇದ್ದಾರೆ, ಶಿವಕುಮಾರ್ ಇದ್ದಾರೆ, ಮಾರಪ್ಪ ಇದ್ದಾರೆ. ದಿನನಿತ್ಯವೂ ಕೂಡ ಅವ್ರ ಜೊತೆಗೆ ನಾವು ಮತ್ತೆ ನಮ್ಮ ಬಸವರಾಜ್ ಕೌತಾಳು ನಿರಂತರವಾಗಿ, ಬಸವರಾಜ್ ಕೌತಾಳು ಮತ್ತು ನಮ್ಮ ಅಂಬಣ್ಣ ಇವರಿಬ್ಬರು ನಿರಂತರವಾಗಿ ಅವ್ರ ಜೊತೆಗೆ ನೀವು ಇರಬೇಕು, ಆ ಹೋರಾಟದಲ್ಲಿ ನೀವಿರ್ರಿ, ನಾನು ಹೋರಾಟದಲ್ಲಿ ಬರ್ತೀನಿ ಅಂತ ಹೇಳಿದ್ದೇನೆ. ಮತ್ತು ಅದು ಎಲ್ಲಿವರೆಗೂ ಆಗುತ್ತೆ ನೋಡೋಣ. ಇನ್ನು ಸರ್ಕಾರ ನಾವು ಒಂದು ಒಂದು ರೌಂಡ್ ನಾನು ಅಲ್ಲೇ ಮುಖ್ಯಮಂತ್ರಿಗಳ ಜೊತೆಗೆ ಈ ಅಲೆಮಾರಿ ಮುಖಂಡರ ಜೊತೆಗೆ ನಾನು ಮಾತಾಡಿಸಿದ್ದೇನೆ, ಮುಖ್ಯಮಂತ್ರಿಗಳ ಹತ್ರ ಕರ್ಕೊಂಡೋಗಿ. ಅವರು ಕೂಡ ವ್ಯವಸ್ಥೆ ಮತ್ತು ಮಂತ್ರಿಮಂಡಲ ಇವೆಲ್ಲವೂ ಕೂಡ ಅದೆಲ್ಲ ಆಗಿ ಸ್ವಲ್ಪ ಒತ್ತಡ ಆಯ್ತು, ಆಗ್ಬೇಕಾಗಿತ್ತು. ಬೇರೆ ಏನೋ ಒಂದು ವ್ಯವಸ್ಥೆ ಮಾಡ್ತೀವಿ ನಿಮಗೆ ಅಂತಕ್ಕಂಥ ಮಾತನ್ನ ಅವ್ರು ಹೇಳಿದ್ದಾರೆ. ಇವರಿಗೆ ಸಮಾಧಾನ ಇಲ್ಲ. ಅದೇನೇ ಆಗ್ಲಿ ನಮ್ಮ ಹಕ್ಕನ್ನ ನೀವು ಕಸ್ಕೊಂಡ್ಬಿಟ್ಟು ಬೇರೆಯವ್ರಿಗೆ ಕೊಟ್ಟಿದ್ದೀರ. ಸದಾಶಿವನು ಕೂಡ ಅಲೆಮಾರಿಗಳು ಒಂದು ಪರ್ಸೆಂಟ್ ಕೊಟ್ಟಿದ್ರು, ನಾಗಮೋಹನ್ ದಾಸ್ರವರು ಕೂಡ ಒಂದು ಪರ್ಸೆಂಟ್ ಕೊಟ್ಟಿದ್ರು. ಆಮೇಲೆ ಆಂಧ್ರದಲ್ಲೂ ಮತ್ತು ತೆಲಂಗಾಣದಲ್ಲೂ ಕೂಡ ನಮ್ಮ ಸಮುದಾಯಗಳನ್ನ ಅಲ್ಲಿ ಕೂಡ ಒಂದು ಪರ್ಸೆಂಟ್ ಅನ್ನ ಮೀಸಲಾಗಿಟ್ಟಿದ್ದಾರೆ. ಇಲ್ಲಿ ಆ ಸಾಮಾಜಿಕ ನ್ಯಾಯಕ್ಕೆ ಒಂದು ಧಕ್ಕೆ ಆಗೋ ರೀತಿಯಾದಂಥ ಒಂದು ತೀರ್ಮಾನವನ್ನು ನೀವು ತೆಗೆದುಕೊಂಡಿರಿ ಅಂತಕ್ಕಂಥದ್ದನ್ನ ಬಹಳಷ್ಟು ಜನ ಸಾಹಿತಿಗಳು, ಹೋರಾಟಗಾರರು, ಚಿಂತಕರು ಕೂಡ ಇವತ್ತು ವ್ಯಕ್ತಪಡಿಸ್ತಾ ಇದ್ದಾರೆ. ಅದರಿಂದ ನಮ್ಮ ಬೆಂಬಲ, ಮಾದಿಗರ ಬೆಂಬಲ ಸದಾ ಅಲೆಮಾರಿಗಳ ಮೇಲೆ ಇರುತ್ತೆ. ಅವರ ಹಿತವನ್ನ ಕಾಯುವಂತ ಕೆಲಸವನ್ನ ನಾವು ಮಾದಿಗರು ತಾಯಿ ಕರುಳಿನ ಹೃದಯವನ್ನು ಇಟ್ಕೊಂಡಿರ್ತಕ್ಕಂಥವ್ರು. ನಾವು ಉಪವಾಸ ಇದ್ರೂ ಪರವಾಗಿಲ್ಲ, ಬೇರೆಯವ್ರಿಗೆ ಅನ್ನ ಹಾಕಿ ಈ ಸಮುದಾಯವನ್ನ ಕಾಪಾಡಿದಂಥ ಜನ ನಾವು. ಅದರಿಂದ ನಮಗೆ ಉಪಕಾರ ಮತ್ತು ಹಂಚಿಕೊಂಡು ತಿನ್ನತಕ್ಕಂಥ ಗುಣ ನಮಗೆ ಯಾರಿಗಾದ್ರೂ ಇದೆ ಅಂದ್ರೆ ಅದು ಮಾದಿಗರಿಗಿದೆ. ಇದಕ್ಕೆ ಬೇಕಾದಷ್ಟು ಉದಾಹರಣೆಗಳು ಕೂಡ ಇದ್ದಾವೆ. ಅದರಿಂದ ನಾವು ಇವತ್ತು ಅವರನ್ನು ಕೂಡ ಕಾಪಾಡುವಂತ ಕೆಲಸ ಮಾಡಬೇಕು. ಜೊತೆಗೆ ಏನು ಸ ನಮ್ಮ ಮುಖ್ಯಮಂತ್ರಿ ಮತ್ತು ಈ ಕರ್ನಾಟಕ ಸರ್ಕಾರಕ್ಕೆ ನಾವು ಕೃತಜ್ಞತೆಯನ್ನ ವ್ಯಕ್ತಪಡಿಸ್ಬೇಕು. ಈ ಸಭೆಯಲ್ಲಿ ಅವ್ರನ್ನ ಅಭಿನಂದಿಸುವಂತ ನಿರ್ಣಯವನ್ನು ಕೂಡ ಕೈಗೊಂಡು ಸರ್ಕಾರ ನಮಗೆ ಮೀಸಲಾತಿ ತಂದಿರತಕ್ಕಂಥ, ಆಜ್ಞೆ ಮಾಡಿರ್ತಕ್ಕಂಥ ಈ ಸರ್ಕಾರಕ್ಕೆ ಅಭಿನಂದನೆಗಳನ್ನ, ಕೃತಜ್ಞತೆಗಳನ್ನು ಹೇಳಬೇಕು. ಬಹಳ ಸೈಂಟಿಫಿಕ್ ಆಗಿ ಜಸ್ಟಿಸ್ ನಾಗಮೋಹನ್ ದಾಸ್ ರವರು ಈ ಒಂದು ಸರ್ವೆ ಮಾಡಿದರು. ನಾನು ಇವ್ರು ಬಹಳ ಜನ ಅಧಿಕಾರಿಗಳು ಸರ್ವೆ ಮಾಡಿಸ್ಬಿಡೋಣ ಅಂತಂದ್ರೆ, ಏ ಅದೆಲ್ಲ ಬೇಡ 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 ಬೇಡ, ಮತ್ತೆ ಇನ್ನೊಂದು ವರ್ಷ ಎರಡು ವರ್ಷ ಹೋಗ್ಬಿಡ್ತೈತೆ ನಾನು. ಹಾ, ಇವರೇ ಸಾಹೇಬ್ರು, ನಿಮ್ಮ ಮಾತೆಲ್ಲ ಕೇಳಲ್ಲ ನಾನು, ತಲೆ ಎಣಿಕೆ ಆಗ್ಬಿಡ್ಲ, ಅದೇನನ್ನ ಆಗ್ಲಿ. ಈಗ ನಾವು ಉದ್ಯೋಗವನ್ನ ತುಂಬಾ ನಿಲ್ಸಿದ್ದೇವೆ. ಹಾ, ಸದಾಶಿವನ್ ಯಾರು ಒಪ್ಪಲ್ಲ, ಒಪ್ಪಲ್ಲ ಅವರು. ನಾವು ಅಷ್ಟೊಂದು ನಾನು ಒಪ್ಸುವಂತ ಅವ್ರನ್ನ ಎದುರಿಸುವಂತ ಶಕ್ತಿನೂ ಇಲ್ಲ. ಅದರಿಂದ ನಾವೇನ್ ಮಾಡಿದ್ವಿ, ಹೊಸ ತಲೆ ಎಣಿಕೆ ಆಗ್ಬಿಡ್ಲಿ, ಸರ್ವೆ ಮಾಡ್ರಿ ಸಿ ಸರ್ ಅಂದ್ಬಿಟ್ಟೆ ನಾನು. ಅವರು ಕೂಡ ಬಹಳ ಖುಷಿ ಪಟ್ರು. ನಾಗಮೋಹನ್ ದಾಸ್ ಅವರು, ಬನ್ನಿ ಸರ್, ನಮ್ಮ ಹೋರಾಟಗಾರರು, ಸಾಹಿತಿಗಳು, ಮಾಜಿ ರಾಜ್ಯಸಭಾ ಸದಸ್ಯರಾದಂತ ಶ್ರೀ ಡಾಕ್ಟರ್ ಎಲ್ ಹನುಮಂತಯ್ಯನವರು ಬರ್ತಿದ್ದಾರೆ, ಅವ್ರಿಗೆ ನಾನು ಸ್ವಾಗತವನ್ನು ಬಯಸ್ತೀನಿ. ಬನ್ನಿ ಬನ್ನಿ ಬನ್ನಿ. ಈಗ ಸದಾಶಿವ ಸರಿ ಮಾಡಿಲ್ಲ, ಯಾರ ಮನೆಗೆ ಬಂದಿಲ್ಲ, ಅವ್ರು ಕೂತ್ಕೊಂಡು ಸುಮ್ಮನೆ ಬರೆದು ಬಿಟ್ಟಿದ್ದಾರೆ, ಅದು ಇದು ಅಂತಂದು ಹೇಳಿ ಇತ್ತು, ಅದನ್ನ ಒಪ್ಲಿಲ್ಲ. ಆದ್ರೆ ನಾವು ಸರ್ವೆ ಆಗ್ಬಿಡ್ಲಿ, ಎಣಿಕೆ ಆಗ್ಬಿಡ್ಲಿ ಅಂತಂದು ಹೇಳಿ ನಾವು ಫಸ್ಟ್ ಟೈಮು ಅದು ಇಡೀ ರಾಷ್ಟ್ರದಲ್ಲಿ ಮೊಬೈಲ್ ಆ್ಯಪ್ ಮೂಲಕ ಒಂದು ತಲೆ ಎಣಿಕೆ ಕಾರ್ಯ ಆರಂಭ ಆಯ್ತು. ಆರಂಭದಲ್ಲಿ ಬಹಳ ತೊಂದರೆ ಆಗ್ಬಿಡ್ತು. ಒಂದ ಒಂದೊಂದು ಕುಟುಂಬದ್ದು ಒಂದೊಂದು ಅರ್ಧ ದಿನ, ಒಂದೊಂದು ಗಂಟೆ, ಎರಡೆರಡು ಗಂಟೆ ತಗೊಂಡ್ಬಿಡ್ತು. ನಮಗೆ ಆತಂಕದಲ್ಲೇ ಇದ್ವಿ ಕೊನೆವರೆಗೂ, ನಾವು ಹೆಂಗಾಗಿದೀವೋ ಏನು ಎಂತ ಅಂತಂದೇಳಿ. ಕೊನೆಗೆ ಏನೋ ಒಂದ್ ಸ್ವಲ್ಪ ಚೆನ್ನಾಗಿ ಆಗಿದೆ. ಅದಾಗಿದ್ದು ನಮಗೆ ಒಳ್ಳೇದಾಯ್ತು. ನಾವು ಎಷ್ಟು ಜನ ಇದೀವಿ ಅನ್ನೋದೊಂದು ಗೊತ್ತಾಯ್ತು. ಇಪ್ಪತ್ತೇಳು ಲಕ್ಷ ಬರೀ ಮಾದಿಗರು ಅಂತೇಳಿ ಬರ್ಸಿದ್ದಾರೆ. ಇನ್ನು ಉಳಿದವರು ಇಪ್ಪತ್ತೆರಡನೇ ಸೀರಿಯಲ್ ನಂಬರ್ ನಮ್ದು ಜೀರೋ ಸಿಕ್ಸ್ ಒನ್ ನಲ್ಲಿ ಇಪ್ಪತ್ತ ಏಳು ಲಕ್ಷ ಬಂದ್ರು. ಇನ್ನ ಡಬಲ್ ಟೂ ಇದರಲ್ಲಿ ಇಪ್ಪತ್ತೆರಡನೇ ಇದರಲ್ಲಿ ಐದು ಲಕ್ಷದ ಐದು ಲಕ್ಷ ಚಿಲ್ಲರೆ ಇಪ್ಪತ್ತೆರಡರಲ್ಲಿ ಐದು ಲಕ್ಷ ಇಪ್ಪತ್ತೆರಡು ಇಪ್ಪತ್ತೆರಡರಲ್ಲಿ ಇಪ್ಪತ್ತೆರಡು ಸೀರಿಯಲ್ ನಂಬರ್ ಅಲ್ವಾ? ಮಾದಾರು, ಮಾಗ ಮಾದಾರು, ಆಮೇಲೆ ಸಮಗಾರರು, ಮಚ್ಚಗಾರರು ಎಲ್ಲರೂ ಇರ್ತಕ್ಕಂಥವ್ರು. ಹ್ಞೂ ಸರ್, ಐದು ಲಕ್ಷದ ಹತ್ತು ಸಾವಿರ ಬಂದಿದ್ದಾರೆ. ಅದು ಇಪ್ಪತ್ತೇಳು ಇದಾಯ್ತು. ಆದ್ಮೇಲೆ ನೀವೆಲ್ಲ ತಿಳ್ಕೊಬೇಕು, ಪಾಪ ಭೀಮಾಶಂಕರ್ ಎಲ್ಲಿದ್ದಾರೆ? ಇಲ್ಲ ಇದಾರಲ್ಲ, ಇವರೆಲ್ಲ ಹೇಳ್ತಾರೆ. ಆಮೇಲೆ ಹೇಳಿದ್ರು ಸ್ವಲ್ಪ ಹಾ ಕುತ್ಕೊಳ್ಳಿ ಹೇಳ್ತಾ ಇರಿ ನೀವು. ಹಾ ಮಾತ್ರ ಕೇಳ್ತಾನೆ ಇರ್ಬೇಕು ಅದನ್ನ. ಈಗ ಜಸ್ಟಿಸ್ ನಾಗಮೋಹನ್ ದಾಸ್ ರವರು ಬಹಳ ಕರೆಕ್ಟ್ ಆಗಿ ಸೈಂಟಿಫಿಕ್ ಆಗಿ ಮಾಡಿದ್ರು. ಅವರು ಜಾತಿ ಆಧಾರದ ಮೇಲೆ ಮಾಡ್ಲಿಲ್ಲ. ಫಸ್ಟ್ ಅತ್ಯಂತ ಹಿಂದುಳಿದಿರ್ತಕ್ಕಂಥ ಸಮುದಾಯ ಅಲೆಮಾರಿಗಳು, ನೆಲೆ ಇಲ್ಲದೆ ಇರ್ತಕ್ಕಂಥ ಆಮೇಲೆ ಏನದು ಅವ್ರಿಗೆ ಏನ್ ಹೇಳ್ಬೇಕು ಗೊತ್ತಾಯಿಲ್ಲ ಪಾಪ. ಅನಾಥ ಪ್ರಜ್ಞೆಯಲ್ಲಿ ಮುಳುಗಿರ್ತಕ್ಕಂಥ, ದಿಕ್ಕಿಲ್ಲದಿರ್ತಕ್ಕಂಥ ಜನ, ಅವ್ರಿಗೆ ಮೊದಲನೇ ಅತ್ಯಂತ ಹಿಂದುಳಿದವರು ಅಂತ ಹೇಳಿ ಮೊದಲನೇ ಎ ಪಟ್ಟಿಯಲ್ಲಿ ಸೇರಿಸಿದ್ರು. ನಂತರ ಅತ್ಯಂತ ಹಿಂದುಳಿದವರು ಅಂತಂದೇಳಿ ಬಿ ಪಟ್ಟಿಯಲ್ಲಿ ಸೇರಿಸಿ, ಎರಡನೇ ಪಟ್ಟಿ ಬಿ ಪಟ್ಟಿಯಲ್ಲಿ. ಅಲ್ಲೇನ್ ಮಾಡಿದ್ರು ಅಂದ್ರೆ ಅವರು ಮಾದಿಗರು ಮಾಡಿದ್ರು. ಅದ್ರ ಜೊತೆಗೆ ಪರಿಯ ಅಂತಕ್ಕಂಥ ಸಮುದಾಯ ಅವರು ಅತ್ಯಂತ ಹಿಂದುಳಿದಾರೆ, ಇವ್ರ ಜೊತೆಗೆ ಹಾಕಿದ್ರು ಒಳ್ಳೇದು ಅಂತ ನಮ್ ಜೊತೆಗೆ ಹಾಕಿದ್ರು. ಆಮೇಲೆ ಮೊಗವೀರ ಇದು ಮೊಗೇರ ಮೊಗೇರವ್ರನ್ನು ತಂದು ನಮ್ ಜೊತೆಗೆ ಹಾಕಿದ್ರು. ಅವ್ರ ಜಾತಿ ಆಧಾರ ಮಾಡಿ ಮಾಡಲಿಲ್ಲ, ಹಿಂದುಳುವಿಕೆ ಆಧಾರದ ಮೇಲೆ ಇಂಪೆರಿಕಲ್ ಡಾಟಾ ಮತ್ತು ಬ್ಯಾಕ್ವರ್ಡ್ನೆಸ್ ಅಂತಾನೆ ಹೇಳಿದ್ರ ಸುಪ್ರೀಂ ಕೋರ್ಟ್. ಆ ಆಧಾರದ ಮೇಲೆ ಅವ್ರು ಮಾಡಿದ್ರು. ಆ ವರದಿ ಬರ್ತಿದ್ದಂಗೆ ಇತರ ಸಮುದಾಯದವರು ನಾನಾ ರೀತಿಯ ತಕರಾರು, ಆಮೇಲೆ ನಾಗಮೋಹನ್ ದಾಸ್ರವ್ರನ್ನ ಬಗ್ಗೆ ಹಗುರವಾಗಿ ಮಾತಾಡ್ತಕ್ಕಂಥದ್ದು, ಅವರ ಚಿತ್ರಕ್ಕೆ ಬೆಂಕಿ ಹಚ್ತಕ್ಕಂಥದ್ದು, ಈ ಸರ್ಕಾರಕ್ಕೆ ಇದಕ್ಕೆ ಇದು ಹೆಂಗಾಗುತ್ತೆ ನೋಡೋಣ ಅಂತಕ್ಕಂಥ ಮಾತುಗಳನ್ನೆಲ್ಲ ಆಡಿ ಅವರೆಲ್ಲ ಒಂದ್ ಸ್ವಲ್ಪ ಶಕ್ತಿ ಪ್ರದರ್ಶನ ಮಾಡಿದರು. ಆಮೇಲೆ ಇನ್ನೇನ್ ಮಾಡೋದು ಅಂತಂದೇಳಿ ಏನ್ ಮಾಡಿದ್ರು ಉಪ್ಪಲ್ಲ ಹಾಗೆ ಹೀಗೆ ಅಂದಕ್ಕೆ ನಾನೇ ಹೇಳಿದ್ವಿ, ನಾವೇ ಕುಳಿತುಕೊಂಡು ಪರಿಯ ಅವ್ರಿಗೆ ಬೇಕಾದ್ರೆ ಕೊಟ್ಬಿಡಿ, ಮೊಗ್ಯಾರ ಅವ್ರಿಗೆ ಹಾಕ್ಬಿಡಿ, ನಮ್ದು ಎಷ್ಟಿದೆ ಪ್ಯೂರ್ ನಾವು ಅಷ್ಟೇ ಇದ್ಬಿಡೋಣ. ಹಂಗಂದ್ರೂ ಕೂಡ ನಾವು ಜಾಸ್ತಿ ಇದೀವಿ ಜನ, ಹಾಗಂದ್ರೂ ಮಾದಿಗರು ಸಂಖ್ಯೆಯಲ್ಲಿ ನಂಬರ್ ಒನ್, ಹಿಂದುಳಿದವರಲ್ಲಿ ಅತ್ಯಂತ ಇಲ್ಲ ಜೀರೋ, ಅದೆಷ್ಟೋ ಜೀರೋ ಸೆವೆನ್ ಇದೆ. ಆ ಹಿಂದುಳುವಿಕೆಯಲ್ಲಿ ಅತ್ಯಂತ ಕಡೆಯ ತಳಪಾಯದಲ್ಲಿರ್ತಕ್ಕಂಥವ್ರು ನಾವು. ಹೌದು, ಹೀಗೆ ಅವರು ಕರೆಕ್ಟಾಗಿ ಮಾಡಿದ್ದಾರೆ. ನಾವು ಯಾವಾಗಲೂ ಕೂಡ ನಾಗಮೋಹನ್ ದಾಸ್ ಅವ್ರನ್ನ ಮತ್ತು ಸದಾಶಿವ ಅವರವ್ರನ್ನ ಇವರಿಬ್ಬರಿಗೂ ಕೂಡ ಈ ಸಭೆಯಲ್ಲಿ ನಾನು ಕೃತಜ್ಞತೆಯನ್ನ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ನಮ್ದು ಯಾವುದೇ ಪೋಸ್ಟರ್ ಹಾಕಿದ್ರು ಕೂಡ ನಾಗಮೋಹನ್ ದಾಸ್ ಕಡ್ಡಾಯವಾಗಿ ನಾವು ಹಾಕಿದ್ದೀವಿ. ಒಳ ಮೀಸಲಾತಿ ಮೊನ್ನೆ ಮುಖ್ಯಮಂತ್ರಿಗಳ ಮನೆ ಮುಂದೆ ಒಂದು ಕಾರ್ಯಕ್ರಮ ಮಾಡಿದ್ವಿ, ಅದರಲ್ಲೂ ಕೂಡ ಆ ಪೋಸ್ಟರ್ನಲ್ಲಿ ಅವ್ರ ಅವ್ರ ಭಾವಚಿತ್ರ ಇತ್ತು, ಅವ್ರದ್ದು ಇತ್ತು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಆಮೇಲೆ ಜಗಜೀವನ್ ರಾಮ್ ಅವ್ರದ್ದು ಅವ್ರದ್ದು ಕೂಡ ಇತ್ತು. ಇಬ್ಬರದು ಕೂಡ ನಾವು ಹಾಕಿದ್ವಿ. ಜೊತೆಗೆ ಜಗಜ್ಯೋತಿ ಬಸವಣ್ಣನವರ ಭಾವಚಿತ್ರನು ಕೂಡ ನಾವು ಇಟ್ಕೊಂಡಿದ್ವಿ. ಹೀಗೆ ಈ ಹೋರಾಟದ ಹಿನ್ನೆಲೆ ಇನ್ನೂ ಬಹಳ ಇದೆ, ಹೇಳ್ತಾ ಹೇಳ್ತವ್ರೆ ಬಹಳ ಇದಾಗುತ್ತೆ. ಬಹಳಷ್ಟು ಜನ ಈ ಹೋರಾಟದಲ್ಲಿ ಹೋರಾಟದಲ್ಲಿ ಮಡಿದಿದ್ದಾರೆ. ಆಮೇಲೆ ಈ ಹೋರಾಟಕ್ಕೆ ಬರುವಂತ ಸಂದರ್ಭದಲ್ಲಿ ಅಪಘಾತಕ್ಕೀಡಾಗಿ ಕೂಡ ಸಾವನ್ನು ಒಪ್ಪಿದ್ದಾರೆ. ಆಮೇಲೆ ವಿಧಾನಸೌಧ ಮುತ್ತಿಗೆ ಅಂತಂದೇಳಿ ಬೆಳಗಾವಿಗೆ ಹೋದಾಗ ಲಕ್ಕಪ್ಪ ಮತ್ತು ಇತರೆ ಅವರ ಸ್ನೇಹಿತರೆಲ್ಲ ಲಾಠಿ ಏಟನ್ನ ತಿಂದಿದ್ದಾರೆ. ಶ್ರೀರಾಮ್ ಬಂದ ಶ್ರೀರಾಮನೇ ಬೆಂಕಿ ಹಚ್ಚಿದ್ದಲ್ಲಿ ಹೊಡೀರಿ ಅಂತಂದೇಳಿ ಹಾ ಪೊಲೀಸ್ನರಿಗೆ ಪೊಲೀಸ್ನರು ಇವ್ರ ಮಧ್ಯೆ ಘರ್ಷಣೆ ಆಯ್ತು. ಅಲ್ಲಿ ಬೇರೆ ಯಾರೋ ಸೇರ್ಕೊಂಡು ಪೊಲೀಸ್ನರ ಮೇಲೆ ಕಲ್ಲೆಸ್ಬಿಟ್ರು. ನಮ್ಮ ಕಲ್ಲೆಸೇರಲ್ಲ, ಪೊಲೀಸರು ಹೊಡಿಲಿ ಅಂತಂದು ಹೇಳ್ಬಿಟ್ರು. ಏನ್ ಸರ್ ಅಲ್ವಾ? ಅವ್ರು ತಗ ಅಂತಂದೇಳಿ ಲಾಠಿ ರುಚಿನೂ ಕೂಡ ಚೆನ್ನಾಗಿ ರುಚಿನೇ ನೋಡಿರಲಿಲ್ಲ ಇವ್ರು. ಸುಮ್ಮನೆ ಅವ್ರನ್ನ ಇವ್ರನ್ನ ಎದುರಿಸ್ಕೊಂಡಿದ್ರು. ಅಟ್ರಾಸಿಟಿ ಅವು ಇವೆಲ್ಲ ಹೀರೋಗಳಾಗಿದ್ರಲ್ಲ, ಕೆಲವ್ರು ಸಿಕ್ಕರು ಚೆನ್ನಾಗಿ ಬಾರಿಸಿದ್ರು. ಪಾಪ ಲಕ್ಕಪ್ಪನಿಗೆ ಕಾಲೇ ಮುರಿದೋಯ್ತು. ಅವಾಗ ಬಿಜೆಪಿ ಸರ್ಕಾರ ಇತ್ತು. ನಾರಾಯಣ ಸ್ವಾಮಿ ನಾರಾಯಣ ಸ್ವಾಮಿ ಕಾರಜೋಳ ಇವರೆಲ್ಲರೂ ಬಂದು.